ಅರವತ್ತೊಂದು ಕೇಸು ನಿಮ್ಮ ಮುಖ್ಯಮಂತ್ರಿಗಳ ಮೇಲೆ ಲೋಕಾಯುಕ್ತದಲ್ಲಿ ಇನ್ನೂ ಐವತ್ತು ತನಿಖೆನೇ ಆಗಿಲ್ವಂತೆ ತನಿಖೆ ಹಂತಕ್ಕೆ ಬರಲಿಲ್ವಂತಲ್ಲ ಐವತ್ತು ಕೇಸು ಬರ್ದವರೇ ಇಲ್ಲಿ ಐವತ್ತು ಕೇಸು ಅರವತ್ತೊಂದು ಕೇಸು ಸಿದ್ದರಾಮಯ್ಯವ್ರ ವಿರುದ್ಧ ಅರವತ್ತೆರಡನೇ ಕೇಸ್ ದಾಖಲಾಗಿದೆ ಲೋಕಾಯುಕ್ತದಲ್ಲಿ ಈಗಾಗಲೇ ಸಿದ್ದರಾಮಯ್ಯ ವಿರುದ್ಧ ಇವೆ ಅರವತ್ತೊಂದು ಕೇಸುಗಳು ಭ್ರಷ್ಟಾಚಾರ ಕರ್ತವ್ಯ ಲೋಪ ಆರೋಪದಡಿ ದಾಖಲಾಗಿರುವ ಕೇಸುಗಳು ಇವೆಲ್ಲ ಅದರಲ್ಲಿ ಇನ್ನೂ ಸಹ ತನಿಖೆ ಉಳಿದಿವೆ ಐವತ್ತು ಕೇಸುಗಳು ಹದಿನಾಲ್ಕು ಹದಿನೈದು ಹದಿನೈದು ಹದಿನಾರು ಎಷ್ಟೆಷ್ಟು ಅಂತ ಎಲ್ಲ ಒಂದು ಪತ್ರಿಕೆಯಲ್ಲಿ ಡೀಟೇಲ್ ಬರೆದವ್ರೆ ಲೋಕಾಯುಕ್ತ ಸಿದ್ದರಾಮಯ್ಯ ವಿರುದ್ಧ ಐವತ್ತು ಪ್ರಕರಣ ಪಾಪ ಅವ್ರು ಹೇಳ್ತಾರೆ ವಿಶ್ವನಾಥ್ ಶೆಟ್ಟರ್ ಇದ್ರಾಗ ಸುಮಾರು ಏಳು ಸಾವಿರ ಕೇಸವೇ ಸೀನಿಯಾರಿಟಿ ಮೇಲೆ ಜ್ಯೇಷ್ಠತೆಯ ಆಧಾರದಲ್ಲಿ ಪ್ರಕರಣಗಳ ವಿಚಾರಣೆ ನಡೆಸಲಾಗುತ್ತಿದೆ ಯಾವುದೇ ಪ್ರಕರಣಗಳ ವಿಚಾರಣೆ ವಿಳಂಬ ಮಾಡಿಲ್ಲ ಇದು ನಾನು ಹೇಳ್ತಿರೋದಲ್ಲ ಪತ್ರಿಕೆಯಲ್ಲೇ ಬಂದಿರೋ ಸುದ್ದಿ ಅರವತ್ತೊಂದು ಕೇಸು ಲೋಕಾಯುಕ್ತದಲ್ಲಿ ಮುಖ್ಯಮಂತ್ರಿಗಳ ಮೇಲೆ ಫೈಲ್ ಆಗಿರ್ತಕ್ಕಂಥದ್ದು ಇವರು ನಾನದು ತೆರೆದ ಪುಸ್ತಕ ತೆರೆದ ಪುಸ್ತಕ ನಾನು ಬಿಂದೂಳದ ನಾಯಕ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದನ್ನು ಸಹಿಸಲಾರದೆ ಹೊಟ್ಟೆ ಉರಿ ಹೊಟ್ಟೆ ಕಿಚ್ಚು ಬಿಜೆಪಿ ಜೆ ಡಿ ಎಸ್ನ ಕುತಂತ್ರದಲ್ಲಿ ನಾನು ಮುಗಿಸಬೇಕು ಅಂತ ಹೇಳಿ ಸರ್ಕಾರ ತೆಗಿಬೇಕು ಅಂತ ಹೇಳಿ ಇದೆಲ್ಲ ನಡೀತಾ ಇದೆ ಇದೆಲ್ಲ ದಿನ ಹೇಳ್ಕಂಡು ಕೂತವ್ರೆ ಭಜನೆ ಮಾಡ್ಕೊಂಡು ನೀವು ಸರಿಯಾಗಿದ್ದರೆ ವಿರೋಧ ಪಕ್ಷದಲ್ಲಿ ಏನು ಮಾಡೋಕ್ಕಾಯ್ತದೆ ಇಲ್ಲಿ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಸಿದ್ದರಾಮಯ್ಯವರೆ ನಿಮ್ಮ ಅರವತ್ತು ಕೇಸನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಆವತ್ತಿನ ಲೋಕಾಯುಕ್ತನ ಅದಕ್ಕೆ ಏಳ್ತಾರೆ ಹಳ್ಳಿ ಭಾಷೆ ಹೇಳ್ಬಾರ್ದು ನಾನಿಲ್ಲಿ ಹಳ್ಳಿ ಭಾಷೆ ಹೇಳಲ್ಲ ಯಾಕೆ ನಾನು ಬೇರೆ ಕೇಂದ್ರ ಮಂತ್ರಿ ಬೇರೆ ಆಗ್ಬಿಟ್ಟಿದ್ದೀನಿ ಅದಕ್ಕೊಂದು ಗಂತ ಗೌರವ ತರಬೇಕಲ್ಲ ಪಾಪ ಭಾಸ್ಕರಾವ್ ಅಂತ ಒಬ್ರು ಲೋಕಾಯುಕ್ತ ಇದ್ರು ಅವ್ರದ್ದು ಒಂದು ಚರಿತ್ರೆ ನೀವುಗಳೇ ಎಲ್ಲ ಬರದಿದ್ದು ಮಾಡಿ ಅದೆಲ್ಲ ಬಿತ್ತನೆ ಮಾಡಿಬಿಟ್ಟಿದ್ದೀರಿ ಅಲ್ಲಿ ಡಿಫಂಕ್ ಮಾಡಿ ಅದನ್ನು ನರ ಎಲ್ಲ ಕಿತ್ತಾಕಿ ಲೋಕ ಆಗ್ತಿದ್ದು ಎ ಸಿ ಬಿ ಅಂತ ರಚನೆ ಮಾಡ್ಕೊಂಡ್ರಿ ಏನೇನು ಬೇಕೋ ಎ ಸಿ ಬಿ ಮುಖಾಂತರ ನಿಮಗೆ ಬೇಕು ಬೇಕಾದಂಗೆ ಬರೆಸ್ಕಂಡ್ರಿ ಹುಚ್ಚಾ ಕೇಸ್ಗಳನ್ನ